ಟೈಮು ಎಂಟು ಗಂಟೆ ಆಯಿತು, ಇನ್ನೂ ನನ್ನ ಸೊಸೆ ನನಗೆ ಕಾಫಿ ಕೊಟ್ಟಿಲ್ಲ. ಏ ಸೊಸೆ, ಎಲ್ಲಿದೆಯೇ? ಏನು ಮಾಡ್ತಾ ಇದೆಯಾ? ಎಂಟು ಗಂಟೆ ಆದರೂ ಕಾಫಿ ತಂದು ಕೊಟ್ಟಿಲ್ಲ ನನಗೆ ಇನ್ನೂ ನೀನು. ಅಯ್ಯೋ, ಅತ್ತೆ ಕರೀತಾ ಇದ್ದಾರೆ. ಅಯ್ಯೋ, ಗಡಿಬಿಡಿಯಲ್ಲಿ ಕಾಫಿ ಚಲೋ ಆಯಿತು. ಹಾ ಅತ್ತೆ, ಒಂದು ನಿಮಿಷ ಬಂದ್ಬಿಟ್ಟೆ. ಹಾ ಬೇಗನೆ ಬಾ, ತಗೊಂಡ್ ಬಾ ಕಾಫಿನ. ಹಾ ತಗೊಳ್ಳಿ ಅತ್ತೆ. ಅಲ್ವೇ, ಎಷ್ಟು ಎಂಟು ಗಂಟೆ ಆಗಿತ್ತು, ಎಷ್ಟೊತ್ತಿಂದ ಕೂಗ್ತಾ ಇದ್ದೀನಿ, ಕೇಳಿಸಿಲ್ವಾ ನಿನಗೆ? ಗೊತ್ತಿಲ್ವಾ ನಿನಗೆ ಎಂಟು ಗಂಟೆ ಆದ ತಕ್ಷಣ ಕಾಫಿ ತಂದು ಕೊಡಬೇಕು ಅಂತ? ಹಾಂ ಅದು ಅತ್ತೆ, ಗೊತ್ತಿತ್ತು. ಕಾಫಿ ತಂದು ಕೊಡುವಾಗ ಅವಸರದಲ್ಲಿ ಕಾಫಿ ಚಲೋ ಆಯಿತು ಗ್ಯಾಸ್ ಕಟ್ಟೆ ಮೇಲೆ. ಏನೇ ಮರೈತಿ, ಕಾಫಿ ಚಲೋ ಆಯ್ತಾ? ನಿನಗೆ ಹೇಳಿಲ್ವಾ ನಾನು ಮನೇನ ಫುಲ್ ಕ್ಲೀನಾಗಿ ಇಟ್ಕೋಬೇಕು, Discipline ಆಗಿರ್ಬೇಕು ಅಂತ? ನನಗೆ Discipline ಅಂದರೆ ತುಂಬ ಇಷ್ಟ, ಅದು ಗೊತ್ತಿಲ್ವಾ ನಿನಗೆ? ನನಗೆ ನೀಟಾಗಿ ಇರಬೇಕು ಮನೆ. ಕಾಫಿ ಚಲೋ ಆಯ್ತಾ? ಕೆಲಸ ಮಾಡುವಾಗ ಮೈ ಮೇಲೆ ಪ್ರಜ್ಞೆ ಇರಬೇಕು. ಏನೇನೋ ನೋಡ್ಕೊಂಡು ಏನೇನೋ ಮಾಡ್ಕೊಂಡು ಹೋದ್ರೆ ಹಿಂಗೆ ಆಗೋದು, ಗೊತ್ತಾಗಲ್ವಾ ನಿನಗೆ? ಸರಿಯಾಗಿ ಮಾಡೋಕೆ ಬರಲ್ವಾ? ಇಲ್ಲ ಅತ್ತೆ, ಅದು ಇನ್ನೊಂದ್ಸತಿ ಹಂಗೆ ಮಾಡಲ್ಲ ನಾನು. ತಪ್ಪಾಯಿತು ಅತ್ತೆ, ಕ್ಷಮಿಸಿ ನನ್ನನ್ನು. ಕ್ಷಮೆನಾ? ಕ್ಷಮೆ ನನಗಿಲ್ಲ. ನಿನಗೆ ಗೊತ್ತಿಲ್ವಾ ನಂಗೆ ಮನೆ ಕ್ಲೀನಾಗಿರ್ಬೇಕು ಅಂತ? ನೀನು ಮದುವೆ ಮಾಡ್ಕೊಂಡು ಹೊಸದಲ್ಲೇ ಹೇಳಿದ್ದೀನಿ ನಿನಗೆ, ನನಗೆ ಡಿಸಿಪ್ಲಿನು ನೀಟ್ನೆಸ್ ಅಂದರೆ ತುಂಬ ಇಷ್ಟ. ಸೊ ಮನೇನ ನೀಟಾಗಿ ಇಟ್ಕೋಬೇಕು ಅಂತ ಆವಾಗಲೇ ಹೇಳಿದ್ದೀನಿ. ಅದನ್ನು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು, ಇನ್ಮೇಲಿಂದ ಈ ಥರ ಆಗಬಾರ್ದು.
ಅತ್ತೆ ಶಾರದಮ್ಮನಿಗೆ ಮನೆ ನೀಟಾಗಿ ಇಟ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಅವಳಿಗೆ Discipline ಅಂದರೆ ಬರೀ Discipline Discipline ಅಂತ ಸೊಸೆಗೆ ಕಾಟ ಕೊಡ್ತಾ ಇರ್ತಾಳೆ. ಮನೆಗೆ ಬಂದಾಗಿಂದ, ಹೊಸದಾಗಿ ಮದುವೆ ಆಗಿ ಬಂದಾಗಿಂದ ಹೀಗೆ ಮಾಡ್ತಾ ಇರ್ತಾಳೆ. ಆದರೆ ಪಾಪ ಅನುಗೆ ಕೆಲಸ ಮಾಡುವಾಗ ಏನಾದರೂ ಕೈ ತಪ್ಪಿ ಬಿದ್ದೋದ್ರೆ ಜಗಳನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ.
ಸರಿ ಹೋಗು, ಅದನ್ನ ಚಲ್ಬಿಟ್ಟು ಬಂದಿದ್ದಿಲ್ಲ ಕಾಫಿನ, ಎಲ್ಲ ನೀಟಾಗಿ ಕ್ಲೀನಾಗಿ ಒರೆಸಿಡು. ಸರಿ ಅತ್ತೆ. ಒಂದು ಕೆಲಸನೂ ನೆಟ್ಟಗೆ ಮಾಡಕ್ಕೆ ಬರಲ್ಲ ಈ ಮುಂಡೆದಕ್ಕೆ, ಬರೀ ಏನಾದರೂ ಬೀಳಿಸ್ತಾನೆ ಇರ್ತಾಳೆ. ನನಗೆ ಮೊದಲೇ ಮನೆ ನೀಟಾಗಿರ್ಬೇಕು, ಅಷ್ಟು ಗೊತ್ತಾಗಲ್ವಾ ಇವಳಿಗೆ? ಇವಾಗ ಇವಾಗ ಹೊಸ್ದಾಗಿ ಬಂದಾಳ ಇವಳು, ಬಂದು ಎರಡು ತಿಂಗಳಾಯ್ತು, ಇನ್ನೂ ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಶಾರದಮ್ಮ ಅನು ಮೇಲೆ ಕೋಪ ಮಾಡಿಕೊಂಡು ಕೂತಿರ್ತಾಳೆ. ಆವಾಗ ಶಾರದಮ್ಮನ ಫ್ರೆಂಡು ಪಕ್ಕದ ಮನೆ ಸುನಂದ ಬರ್ತಾಳೆ.
ಯಾಕೆ ಶಾರದಮ್ಮ ಈಗ ಕೂತಿದ್ದೀರಾ, ಕೋಪ ಮಾಡ್ಕೊಂಡಿದ್ದೀರಾ? ಏನಾಯ್ತು? ಏನೂ ಇಲ್ಲ ಸುನಂದ, ನನ್ನ ಸೊಸೆ ಇದ್ದಾಳಲ್ಲ, ಅವಳಿಗೆ ಒಂದು ಕೆಲಸನೂ ನೀಟಾಗಿ ಮಾಡಕ್ ಬರಲ್ಲ. ಮನೆಗೆ ಬಂದು ಎರಡು ತಿಂಗಳಾಯ್ತು, ನಿನಗೆ ಗೊತ್ತಲ್ವಾ ನನ್ನ ಮನೇನ ಹೆಂಗೆ ಇಟ್ಕೊಂತೀನಿ ಅಂತ. ಒಂದು ಏನಾದರೂ ಮಾಡ್ಕೊಂಡು ಏನಾದರೂ ಮಾಡ್ಬಿಡ್ತಾಳೆ. ಕಾಫಿ ಮಾಡಿದ್ರೆ ಕಾಫಿನೇ ಚೆಲ್ಬಿಡ್ತಾಳೆ, ಅಡುಗೆ ಮಾಡೋದ್ರೆ ಎಣ್ಣೆನೇ ಚೆಲ್ಬಿಡ್ತಾಳೆ, ಬಟ್ಟೆ ಒಗೆ ಅಂದರೆ ಸೋಪಿನ ಪುಡಿನೇ ಚೆಲ್ಬಿಡ್ತಾಳೆ. ಹೆಂಗೆ ಒಂದು ಮೈ ಮೇಲೆ ಜ್ಞಾನ ಇಟ್ಕೊಂಡು ಕೆಲಸ ಮಾಡೋದಲ್ವಾ? ಹೌದಾ, ಇವಾಗ ಹೊಸ್ದಾಗಿ ಮದುವೆ ಆಗಿದ್ದಾಳಲ್ವಾ, ಅವಳಿಗೆ ಇನ್ನೂ ಈ ಮನೇಲಿ ಹೆಂಗಿರ್ಬೇಕು ಅಂತ ಇನ್ನೂ ನೀಟಾಗಿ ಗೊತ್ತಿಲ್ಲ. ಗೊತ್ತಾದ್ರೆ ಎಲ್ಲ ಸರಿಯಾಗಿ ಹೊಂದ್ಕೊಂಡು ಹೋಗ್ತಾಳೆ ಬಿಡಿ ಶಾರದಮ್ಮ. ಏನು ಹೊಂದ್ಕೊಂಡು ಹೋಗ್ತಾಳೋ ಏನೋ, ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಇವಳಿಗೆ ಏನು ಸರಿಯಾಗಿ ಹೇಳ್ಕೊಟ್ಟಿಲ್ಲ ಅನ್ಸುತ್ತೆ. ಶಿ ನೋಡಿ ಪಾಪ, ಮಕ್ಕಳು ಮಾಡೋ ಕೆಲಸಕ್ಕೆ ತಂದೆ ತಾಯಿ ಬಯಸ್ಕೋಬೇಕು. ಅವ್ರ ತಂದೆ ತಾಯಿ ಏನು ಮಾಡಿದ್ದಾರೆ ಇವಳಿಗೆ ಅನ್ಬೇಕಲ್ವಾ ನೀವು? ಇವಳಿಗಂದು ಏನು ಪ್ರಯೋಜನ, ಮತ್ತು ಅದೇ ಕೆಲಸ ಮಾಡ್ತಾಳೆ. ಅವ್ರ ತಂದೆ ತಾಯಿಗೆ ಅಂದ್ರೇನೆ ಇವಳಿಗೆ ನೋವು ಆಗೋದು. ಅವಾಗ ಇವಳು ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ನಮ್ಮ ಅಪ್ಪ ಅಮ್ಮನಿಗೆ ಬೈತಾರೋ ಅನ್ನೋ ಭಯದಲ್ಲಾದ್ರೂ ಇವಳು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ಹಾ ಸರಿ ಶಾರದಮ್ಮ, ಮತ್ತೆ ನಾವು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವಿ, ನೀವು ಬರ್ತೀರಾ ಅಂತ ಕೇಳಕ್ಕೆ ಬಂದೆ ನಾನು ಮನೆಗೆ. ಹಾ ಸರಿ ತಗೋ ಸುನಂದ, ಬರ್ತೀನಿ ನಾನು. ಎಷ್ಟು ಗಂಟೆಗೆ ಹೋಗೋಣ? ಸಾಯಂಕಾಲ ಆರು ಗಂಟೆಗೆ ಹೋಗೋಣ. ನೀವು ತಯಾರಾಗಿ, ನಾನು ತಯಾರಾಗಿ ಕೂತಿರ್ತೀನಿ. ಹಾಂ ಸರಿ ಬಿಡು. ಆಯಿತು ಶಾರದಮ್ಮ, ನಾನೇನು ಬರ್ತೀನಿ. ಮತ್ತೆಲ್ಲಿ ಹೋದ್ಲೆ ಏನು? ಏ ಅನು, ಅನು ಬಾರೆ ಇಲ್ಲಿ, ನನಗೆ ಹೊಟ್ಟೆ ಹಸಿವಾಗ್ತದೆ, ಏನಾದರೂ ತಿಂಡಿ ಮಾಡ್ಕೊಡೆ. ಸರಿ ಅತ್ತೆ, ಈಗಲೇ ಮಾಡ್ಕೊಂಡು ಬರ್ತೀನಿ.
ಮತ್ತೆ ಶಾರದಮ್ಮ ಅನುಗೆ ತಿಂಡಿ ಮಾಡ್ಕೊಂಡು ಬಾ ಅಂತ ಹೇಳ್ತಾಳೆ. ಪಾಪ ಅನು ಇವಾಗ ಹೊಸದಾಗಿ ಮದುವೆ ಆಗಿರೋದ್ರಿಂದ ಅವಳಿಗೆ ಅಡುಗೆ ಮನೆಯಲ್ಲಿ ಅಷ್ಟೊಂದೇನೂ ಗೊತ್ತಿರಲ್ಲ, ಕೆಲಸ ಹೆಂಗೆ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಪಾಪ ಅವಳು ಏನೋ ಮಾಡಕ್ಕೆ ಹೋಗ್ತಾಳೆ, ಏನೋ ಒಂದು ಎಡವಟ್ಟು ಆಗ್ಬಿಡುತ್ತೆ. ಮತ್ತೆ ಟಿಫಿನ್ ಮಾಡಕ್ಕೆ ಹೋಗ್ತಾಳೆ, ಏನೋ ಒಂದು ಎಡವಟ್ಟು ಮಾಡ್ಕೊಂಡು ಬಿಡ್ತಾಳೆ, ಎಣ್ಣೆ ಒಳಗಡೆ ನೀರು ಹಾಕ್ಬಿಡ್ತಾಳೆ. ಆವಾಗ ಶಾರದಮ್ಮನಿಗೆ ಇನ್ನೂ ಕೆಟ್ಟ ಕೋಪ ಬರುತ್ತೆ.
ಅಯ್ಯೋ ದೇವ್ರೆ, ಎಣ್ಣೆ ಒಳಗಡೆ ನೀರು ಬಿದ್ದು ಹೋಯ್ತಲ್ಲಪ್ಪ. ಅತ್ತೆಗೆ ಏನಾದರೂ ಗೊತ್ತಾದರೆ ಅವ್ರು ನಾನು ಉಳಿಸೋದೇ ಇಲ್ಲ, ಮೊದಲೇ ಅವರು ನೀಟ್ನೆಸ್ ಆಗಿರ್ಬೇಕು ಅಂತ ಬೇರೆ ಹೇಳ್ತಾರೆ, ಇದು ಕೈ ತಪ್ಪಿ ಬಿದ್ದೋಯ್ತು. ದೇವ್ರೇ, ನನಗೆ ಯಾಕಪ್ಪ ಹೀಗೆ ಶಿಕ್ಷೆ ಕೊಡ್ತೀಯಾ, ಪದೇ ಪದೇ ಬೈಸ್ಕೊಳ್ಳೋ ಥರ. ಇವಾಗ ನಾನು ಏನು ಮಾಡಲಿ? ಟೈಮ್ ಬೇರೆ ಹತ್ತು ಗಂಟೆ ಆಗೋಗಿದೆ, ಟಿಫಿನ್ ಮಾಡಿಲ್ಲ ಅಂತ ಬೇರೆ ಬೈತಾರೆ. ಇವಾಗ ಏನು ತಿಂಡಿ ಮಾಡ್ಕೊಡ್ಲಿ? ಇವಾಗ ಒಳಗಡೆ ಬರ್ತಾರೆ ಅನ್ಸುತ್ತೆ ಅವರು. ಏನೇ ಅನು, ತಿಂಡಿ ಮಾಡ್ಕೊಂಡು ಬಾ ಅಂತ ಹೇಳ್ದೆ, ಹತ್ತು ಗಂಟೆ ಆಯ್ತು, ಏನ್ ಮಾಡ್ತಾ ಇದೀಯ ಅಡುಗೆ ಮನೆ ಒಳಗಡೆ ನೀನು? ಅಯ್ಯೋ ದೇವ್ರೆ, ಬರ್ತಾ ಇದ್ದಾರೆ ಅನ್ಸುತ್ತೆ. ಏನಪ್ಪ ಮಾಡ್ಲಿ ಇವಾಗ ನಾನು? ಚೆಲ್ಬಿಡ್ಲಾ? ಏನೇ ಬಾಯ್ ಬಾಯ್ ಬಿಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದೀಯಾ? ತಿಂಡಿ ಮಾಡು ಅಂತಂದ್ರೆ ಏನ್ ಮಾಡ್ತಾ ಇದೀಯ ನೀನು? ಅದು ಅತ್ತೆ, ಅದು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡಕ್ಕೆ ಅದೇನು ಫಂಕ್ಷನ್ನಾ? ಫಂಕ್ಷನ್ಗೆ ಬೇರೆ ಬೇರೆ ಸೀರೆ ಉಟ್ಕೊಂಡು ಹೋಗ್ಬೇಕು, ಯಾವ್ದು ಉಟ್ಕೋಬೇಕು ಅಂತ ಮ್ಯಾಚಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಇದೇನು ಫಂಕ್ಷನ್ನಾ? ತಿಂಡಿ ಕಣೆ, ಏನಾದ್ರು ಒಂದು ತಿಂಡಿ ಮಾಡ್ಕೊಂಡು ಬಾ ಅಂತ ಹೇಳಿದೆ. ಏನಾದ್ರು ಮಾಡ್ಕೊಂಡು ಬರೋಕ್ಕಾಗಲ್ವಾ ನಿಂಗೆ ಬೇಗನೆ? ಟೈಮ್ ನೋಡು ಎಷ್ಟಾಗಿದೆ ಅಂತ. ಸರಿ, ನಾನೇ ಮಾಡ್ತೀನಿ. ಇಲ್ಲ ಅತ್ತೆ, ನೀವು ಹೋಗಿ ಕೂತ್ಕೊಳ್ಳಿ, ನಾನು ಇನ್ನು ಹತ್ತು ಹತ್ತೇ ನಿಮಿಷದಲ್ಲಿ ಮಾಡ್ಕೊಂಡು ಬಂದ್ಬಿಡ್ತೀನಿ. ಬೇಡ ಅತ್ತೆ, ನಾನು ಮಾಡ್ತೀನಿ, ನೀವು ಹೋಗಿ ಕೂತ್ಕೊಳ್ಳಿ. ಯಾಕೆ ಇವಳು ಈ ಥರ ಭಯ ಪಟ್ಕೋತಾ ಇದ್ದಾಳೆ? ಏನೋ ಎಡವಟ್ಟು ಮಾಡಿರ್ಬೇಕು ಇವಳು. ಯಾಕೆ ಒಂಥರ ಇದೆಯಾ? ಏನಾದರೂ ಚಲ್ಕೊಂಡ್ಬಿಟ್ಟಿಯಾ ಹೇಗೆ? ಇಲ್ಲ ಅತ್ತೆ, ಅದು ಬಾಣಲಿ ಒಳಗಡೆ ಎಣ್ಣೆ ಹಾಕಿದ್ದೆ, ಇನ್ನೇನು ನೀ ಸಾಸಿವೆ ಜೀರಿಗೆ ಹಾಕಬೇಕು ಅನ್ನೋಷ್ಟರಲ್ಲಿ ಕೈ ತಪ್ಪಿ ನೀರು ಬಿದ್ದೋಗ್ಬಿಡ್ತು ಎಣ್ಣೆ ಒಳಗಡೆ. ಅಯ್ಯೋ ರಾಮ, ಎಣ್ಣೆ ಒಳಗಡೆ ನೀರು ಚೆಲ್ಬಿಟ್ಟಿಯಾ? ಅಲ್ಲ ಕಣೆ, ಬೆಳಗ್ಗೆ ಆದ್ರೂ ಹೇಳಿದ್ದೀನಿ ನಿನಗೆ, ಕಾಫಿನೂ ಚೆಲ್ಬಿಟ್ಟಿದ್ಯಾ, ಇವಾಗ ಎಣ್ಣೆ ಒಳಗಡೆನೆ ನೀರು ಹಾಕ್ಬಿಟ್ಟಿದ್ಯಾ. ಅಲ್ವೇ, ನಿನ್ ತಲೆ ಆದ್ರೂ ಏನಿರುತ್ತೆ, ನಿನ್ ತಲೆಯಲ್ಲಿ ಏನಿದೆ, ಏನು ಓಡ್ತಾ ಇರುತ್ತೆ? ಅಡುಗೆ ಮಾಡಬೇಕಾದ್ರೆ ಅಡುಗೆ ಕಡೆಗೆ ಮಾತ್ರ ಗಮನ ಕೊಡಬೇಕು, ಬೇರೆ ಎಲ್ಲೂ ಗಮನ ಹರಿಸ್ಬಾರ್ದು. ಅದು ಗೊತ್ತಾಗಲ್ವೇ ನಿನಗೆ? ಎಷ್ಟು ಸತಿ ಹೇಳ್ಬೇಕಮ್ಮ ನಿಂಗೆ? ಎರಡು ತಿಂಗಳಿಂದ ಆಯ್ತು ನಿನ್ ಮದುವೆ ಆಗಿ ಬಂದಾಗಿಂದ ಇದನ್ನೇ ಹೇಳ್ಕೊಂಡು ಬರ್ತಾ ಇದ್ದೀನಿ. ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡು, ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಡು. ಅದನ್ನ ಬಿಟ್ಟು ಅದ್ರೊಳಗಡೆ ಇದನ್ನ ಹಾಕೋದು, ಇದ್ರೊಳಗಡೆ ಅದನ್ನ ಹಾಕೋದು, ಏನಾದ್ರೂ ಚೆಲ್ಲ ಬಿಡೋದು, ಇದೇ ಮಾಡ್ತಿರ್ತೀಯಲ್ಲ ಯಾವಾಗ ನೋಡಿದ್ರು. ಶೆಟ್, ನಿನಗೆ ಗೊತ್ತಿಲ್ವಾ ನನಗೆ ನೀಟ್ನೆಸ್ ಆಗಿ ಇರಬೇಕು ಅಂತ? ನನಗೆ ಒಂದೇನಾದ್ರೂ ಮಿಸ್ಟೇಕ್ ಆದ್ರೆ ನನ್ನ ತಲೆನೇ ಕೆಟ್ಟೋಗ್ಬಿಡುತ್ತೆ. ಅದರಲ್ಲಿ ನೀನು ಎಣ್ಣೆ ಒಳಗಡೆ ನೀರು ಹಾಕಿದೀಯಾ, ಏನ್ ಹುಡುಗಿ ಇದೆಯಾ ನೀನು? ಆ ಗೊತ್ತು ಅತ್ತೆ, ಆದ್ರೂ ಕೈ ತಪ್ಪಿ ಬಿದ್ದೋಯ್ತು, ಕ್ಷಮಿಸ್ಬಿಡಿ ಅತ್ತೆ ಇದೊಂದ್ಸರಿ. ಏನು ಏನು ಕ್ಷಮಿಸೋದು? ಎಷ್ಟು ಸರಿ ಕ್ಷಮಿಸ್ಬೇಕು ನಿನಗೆ? ಬಂದಾಗಿಂದ ಒಂದ್ ಎರಡು ನೂರು ಸರಿ ನಿನ್ಗೆ ಕ್ಷಮಿಸಿದೀನಿ ನಾ ಇದೇ ಥರ. ಪದೇ ಪದೇ ನಂಗೆ ಹಿಂಗೆ ಮಾಡಿದ್ರೆ ನನಗಾಗಲ್ಲ. ನೀನು ಹೊಟ್ಟೋಗ್ಬಿಡು ನಿನ್ ತವ್ರ ಮನೆಗೆ, ನೀನು ಇಲ್ಲೋದು ಬೇಡ.
ಹೀಗೆ ಪ್ರತಿದಿನ ಅನುಗೆ ಶಾರದಮ್ಮ ಬೈತಾನೆ ಇರ್ತಾಳೆ. ಏನಾದರೂ ಒಂದು ಕೈ ತಪ್ಪಿ ಬಿದ್ದೋದ್ರು ಬೈತಾನೆ ಇರ್ತಾಳೆ. ಪಾಪ ಅನು ಸಹಿಸ್ಕೊಂಡು ಹೇಗೋ ಇರ್ತಾಳೆ. ಪ್ರತಿದಿನ ಹೀಗೆ ಆಗ್ತಾ ಇರುತ್ತೆ.
ಪ್ಲೀಸ್ ಅತ್ತೆ, ಹಾಗೆಲ್ಲ ಅನ್ಬೇಡಿ. ನಾನು ತವ್ರ ಮನೆಗೆ ಹೊರಟೋಗು ಅಂತ ಮಾತ್ರ ಹೇಳ್ಬಿಡಿ. ನಾ ಇನ್ನೊಂದ್ಸತಿ ಹೀಗೆ ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ಇದೊಂದ್ಸರಿ ಕ್ಷಮಿಸಿ ಅತ್ತೆ. ಕ್ಷಮಿಸಿ ಕ್ಷಮಿಸಿ ಸಾಕಾಗೋಗಿದೆ ಕಣೆ ನನಗೆ. ಕ್ಷಮೆ ಅನ್ನೋ ಪದಕ್ಕೆ ನಾಚಿಕೆ ಬಂದೋಗಿದೆ. ನೀನು ಕ್ಷಮಿಸಿ ಕ್ಷಮಿಸಿ. ಇದು ಎಷ್ಟು ಅಂತ ಕಣೆ ಹಿಂಗೆ ಸಹಿಸ್ಕೊಂಡು ಹೋಗೋದು? ಇನ್ಮೇಲಿಂದ ಏನಾದ್ರೂ ಹಿಂಗಾದ್ರೆ ಸರಿಯಾಗಿರಲ್ಲ ನೋಡು. ಆಯ್ತು ಅತ್ತೆ, ಸರಿ ಆಯ್ತು. ಇವಾಗ ಪಕ್ಕದ ಮನೆ ಸುನಂದ ಮತ್ತೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಬರ್ತೀಯಾ? ಹಾ ಸರಿ ಅತ್ತೆ, ಬರ್ತೀನಿ. ಸರಿ ಹಾಗಿದೆ, ಬೇಗ ಬೇಗ ನಿನ್ನ ಕೆಲಸ ಏನಿದೆ ಏನೋ ಎಲ್ಲ ನೀಟಾಗಿ ಮುಗಿಸಿ ಮನೆನ ನೀಟಾಗಿ ಇಟ್ಕೊಂಡು ನೀನು ನೀಟಾಗಿ ರೆಡಿಯಾಗಿ ಬರಬೇಕು. ಈಗೆಲ್ಲ ಅಸಹ್ಯವಾಗಿ ಬರಬೇಡ ನನ್ನ ಜೊತೆಗೆ. ಆಯಿತು ಅತ್ತೆ. ಏ ಅನು, ರೆಡಿ ಆದಿಯೇನೆ? ಎಷ್ಟೊತ್ತು ಅದು ರೆಡಿ ಆಗೋದು? ಟೈಮ್ ಆಗಲೇ ಆರು ಗಂಟೆ ಆಗೋಯ್ತು. ಸುನಂದಾಗಿ ಕಾಯ್ತಾ ಇರ್ತಾಳೆ, ಬೇಗ ಬಾ. ಹಾಂ ಅತ್ತೆ, ಬಂದೆ. ಏನು ಈ ಸೀರೆನ ಹಿಂಗೆ ಉಟ್ಕೊಂಡಿದ್ಯಾ? ಸ್ವಲ್ಪ ನೀಟಾಗಿ ಉಟ್ಕೋಬಾರ್ದಾ? ಏನಿದು ಅಸಹ್ಯವಾಗಿ? ಹೋಗು ನೀಟಾಗಿ ಉಟ್ಕೊಂಡ್ ಬಾ. ಅತ್ತೆ, ಏನಾಗಿದೆ ಸೀರೆಗೆ? ಚೆನ್ನಾಗೇ ಉಟ್ಕೊಂಡಿದ್ದೀನಿ ಅಲ್ವಾ? ನಿನಗೆ ನಾನು ಎದುರು ಉತ್ತರ ಕೊಡ್ಬೇಕು ಕೊಡು ಅಂತ ಹೇಳಿಲ್ಲ, ಹೋಗಿ ನೀಟಾಗಿ ಸೀರೆ ಉಟ್ಕೊಂಡ್ ಬಾ ಅಂತ ಹೇಳಿದ್ದು. ಹೋಗು ನೀಟಾಗಿ ಉಟ್ಕೊಂಡ್ ಬಾ. ಸರಿ ಅತ್ತೆ. ಸೀರೆನ ನೀಟಾಗಿ ಉಟ್ಕೊಳಕ್ ಬರಲ್ಲ, ಮತ್ತೆ ನನಗೆ ಎದುರು ಮಾತಾಡ್ತಾಳೆ. ಎಷ್ಟು ಕೊಬ್ಬು ನೋಡಿ ಇವಳಿಗೆ. ಹೊರಗಿಂದ ಬಂದಿದ್ರು ಕೊಬ್ಬು ಮಾತ್ರ ಇಳಿಯಲ್ಲ, ತಂದೆ ತಾವು ತೋರಿಸ್ತಾರೆ. ಇಲ್ಲಿ ಊರವ್ರಿಗೆಲ್ಲ ಗೊತ್ತು ನಾನು ಎಷ್ಟು ನೀಟಾಗಿರ್ತೀನಿ ಏನು ಅಂತ. ಮನೇನೂ ಕೂಡ ಅಷ್ಟೇ ನೀಟಾಗಿ ಇಟ್ಕೊಂತೀನಿ ಅಂತನೂ ಗೊತ್ತು. ನಾಲ್ಕು ಜನ ನೋಡಿದ್ರು ನೋಡು ಶಾರದಮ್ಮನ ಸೊಸೆ ಹೆಂಗ್ ಬಂತಾಳೆ ಅಂತ ಅನ್ಕೊಳ್ಳಲ್ವಾ? ಇವಳು ಈ ಥರ ಸೀರೆನ ಎತ್ತು ಬೇಕಂತ ಉಟ್ಕೊಂಡು ಬಂದ್ರೆ ನೀಟಾಗಿ ಉಟ್ಕೊಂಬ ಅಂತಂದ್ರೆ ನನಗೆ ಮಾತಾಡ್ತಾಳೆ ಎದುರು ಎದುರು. ನೋಡಿದವರು ಆಡ್ಕೊಂಡು ನಗಲ್ವಾ? ಇವಳು ಅತ್ತೆ ನೋಡಿದ್ರೆ ಎಷ್ಟು ನೀಟ್ನೆಸ್ ಆಗಿರ್ತಾಳೆ, ಸೊಸೆನ ನೋಡಿ ಹೆಂಗೆ ಇಟ್ಕೊಂಡಿದ್ದಾಳೆ ಅಂತ.
ದಿನಗಳು ಉರುಳ್ತಾ ಹೋಯ್ತು. ಆದರೆ ಶಾರದಮ್ಮ ಮಾತ್ರ ನೀಟ್ನೆಸ್ಸು ಡಿಸಿಪ್ಲೀನು ಅಂತ ಸೊಸೆನ ಗೋಳೈಕೋತಾ ಇರ್ತಾಳೆ. ಹೆಂಗಿದ್ರೂ ಇರಕ್ ಬಿಡಲ್ಲ, ಏನು ಮಾಡಿದ್ರು ಮಾಡಕ್ ಬಿಡಲ್ಲ. ಕೈ ತಪ್ಪಿ ಬಿದ್ದರೂ ಕೂಡ ಬೈತಿರ್ತಾಳೆ. ಪಾಪ ಅನು ಸಹಿಸ್ಕೊಂಡು ಹೋಗ್ತಾ ಇರ್ತಾಳೆ.
ಆಯ್ತಾನೆ ನಿಂದು, ಬೇಗ ಬಾ. ಹಾ ಅತ್ತೆ, ಬಂದೆ ನೋಡಿ. ಇವಾಗ ನೀಟಾಗಿ ಆಯ್ತಾ? ಹಾ ಹಾ ಆಗಿದೆ, ನಡಿ ಹೋಗೋಣ. ಹಾ ಬಾ ಸುನಂದ, ಎಷ್ಟೊತ್ತಿಂದ ನಾನು ಕಾಯ್ತಾ ಇದ್ದೀನಿ, ಎಷ್ಟೊತ್ತಮ್ಮ ಬರಕ್ಕೆ? ಅಯ್ಯೋ ಇಲ್ಲ ಶಾರದಮ್ಮ, ಅದು ನನ್ನ ಮಗ ಬಂದಿದ್ದ, ಅವನಿಗೆ ಊಟಕ್ಕೆ ಹಾಕೊಡ್ತಾ ಇದ್ದೆ, ಅದಕ್ಕೆ ಲೇಟ್ ಆಯ್ತು. ಬನ್ನಿ ಹೋಗೋಣ. ಹಾ ನಡೀರಿ, ಬೇಗ ಬೇಗ ಹೋಗೋಣ. ಯಾವುದು ಆಟೋನೇ ಕಾಣ್ತಾ ಇಲ್ವಲ್ಲ ಸುನಂದ? ಹಾ ಸ್ವಲ್ಪ ಮುಂದೆ ಹೋದ್ರೆ ಬರ್ತವೆ, ನಡೀರಿ ಹೋಗೋಣ. ಹಬ್ಬ, ಆಟೋದೊಂದು ಎಷ್ಟು ಜೋರಾಗಿ ಓಡಿಸ್ತಾನೆ. ಆ ತೆಗ್ಗು ದಿನ್ನೆ ಏನು ನೋಡಲ್ಲ, ಹಂಗೆ ಜೋರಾಗಿ ಓಡಿಸ್ತಾನಪ್ಪ. ನನ್ನ ಸೀರೆ ಎಲ್ಲ ಹರಡೋಯ್ತು. ಎಷ್ಟು ನೀಟಾಗಿ ಉಟ್ಕೊಂಡ್ ಬಂದಿದ್ದೆ ನಾನು. ಹ್ಞೂ ಶಾರದಮ್ಮ, ಮೊದಲೇ ನೀನು ನೀಟ್ನೆಸ್ಸು ಅಂತ ಹೇಳ್ತೀಯ, ನೋಡಿ ನಿಮ್ಮ ಸೀರೆ ಸರಿಗೆಲ್ಲ ಹರಡೋಯ್ತು. ಹ್ಞೂ ಇನ್ನೇನು ಮಾಡೋಕ್ಕಾಗತ್ತೆ, ನಡೀರಿ ಹೋಗೋಣ. ಹಾ ಇವಾಗ ಇವಾಗ ಗೊತ್ತಾಗ್ತಾ ಇದೆ ಏನು ಮಾಡೋಕ್ಕಾಗತ್ತೆ ಅಂತ. ಅದೇ ಮನೇಲಿದ್ದಿದ್ರೆ ಎಷ್ಟು ಸೊಸೆನ ಹುರಿದು ಹೋಗ್ತಾ ಇದ್ಲು. ಅಲ್ಲಿ ನೋಡಿ ಅತ್ತೆ, ಎಷ್ಟು ರಶ್ ಆಗಿದೆ ದೇವಸ್ಥಾನ. ಇವಾಗ ನಾವು ಲೈನ್ ಹಚ್ಬೇಕಾ? ಇಲ್ಲಮ್ಮ, ಮೊದಲೇ ಅಲ್ಲಿ ನಿಮ್ಮ ಅಪ್ಪನ ಮನೆಯವ್ರು ಹೋಗಿ ಪಾಳೆಗೆ ಹಚ್ಚಿರ್ತಾರೆ, ನಾವು ಡೈರೆಕ್ಟಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋದು. ಕೇಳೋದು ನೋಡು ಹೆಂಗೆ ಕೇಳ್ತಾಳೆ, ಮತ್ತೆ ಹೋಗಿ ನಾವು ಕ್ಯೂವಲ್ಲಿ ನಿಂತ್ಕೋಬೇಕಮ್ಮ. ಸರಿ ಅತ್ತೆ, ಬನ್ನಿ ಹೋಗೋಣ ಹಾಗಿದ್ರೆ. ಅಬ್ಬಾ, ಎಷ್ಟೊಂದು ರಶ್ ಇದೆ, ನಂಗೆ ಯಾಕೋ ಇಲ್ಲಿ ಒಂಥರ ಇರುಸು ಮುರುಸು ಆಗ್ತಾ ಇದೆ, ಸ್ಮೆಲ್ ಬರ್ತಾ ಇದೆ, ಅಪ್ಪ ನಂಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಹಾ, ನೀಟಾಗಿ ಓಕೆ, Discipline ಆಗಿ ಇದೇನು ಮನೆ ಅನ್ಕೊಂಡ್ರ, ದೇವಸ್ಥಾನ ಇದು. ಅಮ್ಮ ಬೇಗ ಬೇಗ ನಡೀರಿ ಮುಂದುಗಡೆ. ತಡಿಯಪ್ಪ ಒಂಚೂರು ನಿಲ್ಲು ನಿಧಾನವಾಗಿ, ಮುಂದಿರೋರೇ ಇನ್ನೂ ಹೋಗಿಲ್ಲ, ನೀವು ನಮಗೆ ಹೋಗುವಂತಿರಲ್ಲ. ನಡೀರಿ ಶಾರದಮ್ಮ, ಹೋಗೋಣ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು, ಇನ್ನೇನು ಟೈಮ್ ಆಗ್ತಾ ಬಂತು, ನಡೀರಿ ಮನೆಗೆ ಹೋಗೋಣ. ಅತ್ತೆ, ಈ ದೇವಸ್ಥಾನ ನೋಡೋಕೆ ಎಷ್ಟು ಸುಂದರವಾಗಿದೆಯಲ್ಲ, ಇಲ್ಲಿ ಬಂದ್ರೆ ಮನಸ್ಸು ನೆಮ್ಮದಿಯಾಗಿರುತ್ತೆ, ಪ್ರಶಾಂತವಾಗಿದೆ ತುಂಬಾ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ದೇವಸ್ಥಾನ. ಯಾಕೆ ಮನೆಯಲ್ಲಿ ನೆಮ್ಮದಿಯಾಗಿರಲ್ವಾ ನಿಂಗೆ? ಇಲ್ಲೇ ನೆಮ್ಮದಿಯಾಗಿರುತ್ತಾ? ಅಯ್ಯೋ ಅತ್ತೆ, ಅದು ಹಾಗಲ್ಲ ನಾನು ಹೇಳ್ತಿರೋದು. ಇಲ್ಲಿ ನೆಮ್ಮದಿಯಾಗಿದೆ ಅಂದ್ರೆ ಶಾಂತವಾಗಿದೆಯಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ. ನಡೀರಿ ಶಾರದಮ್ಮ ಹೋಗೋಣ, ಕತ್ಲಾಗ್ತಾ ಬಂತು, ಇನ್ನೇನು ಟೈಮ್ ಅಂತೂ ತುಂಬಾ ಆಗ್ತಾ ಇದೆ, ಎಂಟು ಗಂಟೆ ಆಗೋಯ್ತು, ನಡೀರಿ ಹೋಗೋಣ.
ಶಾರದಮ್ಮ ಮತ್ತೆ ಸುನಂದ ಮತ್ತೆ ಅನು ಮೂರು ಜನ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋಗುವಾಗ ಯಾರೋ ಬಾಳೆಹಣ್ಣು ಸಿಪ್ಪೆ ತಿಂದು ಎಸೆದು ಬಿಟ್ಟಿರ್ತಾರೆ. ಶಾರದಮ್ಮ ಅದ್ರ ಮೇಲೆ ಕಾಲಿಟ್ಬಿಟ್ಟು ಜರಿದು ಬಿದ್ದುಬಿಡ್ತಾರೆ.
ಅಮ್ಮ, ನನ್ನ ಸೊಂಟ ಯಾರೋ ಬಾಳೆಹಣ್ಣು ಸಿಪ್ಪೆ ತಿಂದು ಎಸೆದು ಬಿಟ್ಟಿರ್ತಾರೆ. ಅಯ್ಯೋ ದೇವ್ರೇ, ನಾನು ಬಿದ್ದುಬಿಟ್ಟೆ ಸೊಂಟ. ಅನು, ಏ ಅನು, ಎತ್ತೆ ನನ್ನ ಮೇಲ್ಗಡೆ ನೋಡ್ಕೊಂಡು ಹೋಗೋದಲ್ವಾ ಶಾರದಮ್ಮ, ಎದ್ದೇಳಿ ಮೇಲ್ಗಡೆ.
ಅಯ್ಯೋ ಅತ್ತೆ, ಏನಾಯ್ತು? ಏನಿದು?
ಹುಷಾರುತ್ತೆ, ಮೆತ್ತಗೆ ಎದ್ದೇಳಿ ಮೇಲೆ. ಏ, ನನಗೆ ಎದ್ದೇಳೋಕೆ ಆಗ್ತಾ ಇಲ್ಲ ಕಣೆ, ಎದ್ದೇಳು ಎದ್ದೇಳು ಅಂದ್ರೆ ಹೆಂಗೆ ಎದ್ದೇಳಿ ನಾನು, ಸೊಂಟ ಹಿಡ್ಕೊಂಡ್ಬಿಟ್ಟಿದೆ ನನಗೆ. ಅಯ್ಯೋ ದೇವ್ರೇ, ಇವಾಗ ಏನು ಮಾಡೋದು? ಸುನಂದ ಆಂಟಿ, ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ಲಾ ನಾನು? ಹ್ಞೂನಮ್ಮ, ಬೇಗ ಮಾಡು ಬೇಗ. ಹಲೋ ರೀ, ಎಲ್ಲಿದ್ದೀರಾ? ಬೇಗ ಬನ್ನಿ, ಅತ್ತೆ ಇಲ್ಲಿ ಕಾಲ್ ಜದ್ದು ಬಿದ್ದುಬಿಟ್ಟಿದ್ದಾರೆ, ಅವ್ರಿಗೆ ಎದ್ದೇಳೋಕೆ ಆಗ್ತಾ ಇಲ್ಲ. ಕಾರ್ ತಗೊಂಡು ಬೇಗ ಬನ್ನಿ, ಹಾಸ್ಪಿಟಲ್ಗೆ ಹೋಗೋಣ.
ಹೌದಾ, ಸರಿ ಇರು ಬಂದೆ.
ಆಯ್ತು ಸರಿ, ಬೇಗ ಬನ್ನಿ.
ಅಯ್ಯೋ ಅಮ್ಮ, ಏನಾಯಿತು ಏನಾಯಿತು ಕಣೆ ಅಮ್ಮನಿಗೆ?
ಏನಿಲ್ಲ ರೀ, ನಾನು ಅತ್ತೆ ಮತ್ತೆ ಆಂಟಿ ಬರ್ತಾ ಇದ್ವಿ, ಯಾರೋ ಬಾಳೆಹಣ್ಣು ಸಿಪ್ಪೆ ಎಸೆದು ಬಿಟ್ಟಿದ್ರು, ಅದ್ರ ಮೇಲೆ ಕಾಲಿಟ್ಬಿಟ್ಟು ಜರ್ದು ಬಿದ್ದುಬಿಟ್ಟಿದ್ದಾರೆ, ಅವ್ರಿಗೆ ಎದ್ದೇಳೋಕೆ ಆಗ್ತಾ ಇಲ್ವಂತೆ.
ಹೌದಾ, ಅಯ್ಯೋ ದೇವರೇ, ಇರಿ, ಬನ್ನಿ ಬನ್ನಿ ಹೋಗೋಣ, ಕಾರಲ್ಲಿ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗೋಣ ಬನ್ನಿ.
ಸುನಂದ ಮತ್ತೆ ರಾಜೇಶ್ ಮತ್ತೆ ಅನು ಮೂರು ಜನ ಶಾರದಮ್ಮನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ ಎಲ್ಲ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಮರುದಿನ ಮನೆಗೆ ಬರ್ತಾರೆ. ಶಾರದಮ್ಮನ ಹಾಸ್ಪಿಟಲಿಂದ ಮನೆಗೆ ಕರ್ಕೊಂಡು ಬಂದಮೇಲೆ ಪಾಪ ಅನು ಶಾರದಮ್ಮನ ಎಲ್ಲ ಸೇವೆಗಳನ್ನು ಮಾಡ್ತಿರ್ತಾಳೆ. ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ತಲೆ ಬಾಚೋದು ಎಲ್ಲ ಪ್ರತಿಯೊಂದು ಕೂಡ ಅವಳೇ ಮಾಡ್ತಾ ಇರ್ತಾಳೆ.
ಅತ್ತೆ ಊಟ ಮಾಡಿಸ್ತೀನಿ, ಎದ್ದೇಳಿ ಅತ್ತೆ. ಬಾಮ್ಮ ಅನು, ಬಾಯಲ್ಲಿ ನನ್ನ ಪಕ್ಕದಲ್ಲಿ ಕೂತ್ಕೋ. ಅಮ್ಮ ಅನು, ನಾನು ನಿನ್ನ ಮೇಲೆ ಎಷ್ಟು ಹುರಿದು ಬೀಳ್ತಾ ಇದ್ನಲ್ಲ, ಡಿಸಿಪ್ಲೀನು ನೀಟ್ನೆಸ್ಸು ಅಂತ ನಿನ್ನ ತುಂಬ ಗೋಳೈಕೊಂಡ್ಬಿಟ್ಟೆ ಅಲ್ವಾ? ಅದೇನು ಅಮ್ಮ ಗೊತ್ತಿಲ್ಲ, ನಂಗೆ ಮೊದಲಿಂದನೂ ಇದೇ ರೀತಿ ಇರಬೇಕು, ಮನೆ ನೀಟಾಗಿರ್ಬೇಕು ಅನ್ನೋದೇ ಆಸೆ. ಆದರೆ ಅದು ಈ ರೀತಿ ವಿಕೋಪಕ್ಕೆ ಹೋಗುತ್ತೆ ಅಂತ ನಾನು ಅನ್ಕೊಂಡ ಅನ್ಕೊಂಡಿರ್ಲಿಲ್ಲ ಅಮ್ಮ. ನೋಡು, ಮೊದಲು ನೀಟ್ನೆಸ್ ಆಗಿರಬೇಕು ಅಂತ ಅಂತಿದ್ದೆ, ಇವಾಗ ನಾನೇ ನೀಟಾಗಿಲ್ಲ. ನಂಗೆ ಸರಿಯಾಗಿ ಎದ್ದು ಕೂತ್ಕೊಳ್ಳೋಕ್ಕೂ ಬರ್ತಾ ಇಲ್ಲ, ಊಟ ಮಾಡೋಕ್ಕೂ ಬರ್ತಾ ಇಲ್ಲ, ಸ್ನಾನ ಮಾಡೋಕ್ಕೂ ಬರ್ತಾ ಇಲ್ಲ ಅಲ್ವಾ? ನೀನೇ ನನ್ನ ಸೇವೆ ಮಾಡ್ತಾ ಇದ್ಯಾ, ನಿನ್ನಂಥ ಸೊಸೆ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಕಣಮ್ಮ.
ಅಯ್ಯೋ ಅತ್ತೆ, ಹಾಗೆಲ್ಲ ಅನ್ಬೇಡಿ. ಇದು ನನ್ನ ಕರ್ತವ್ಯ ಅತ್ತೆ. ನಮ್ಮ ತಾಯಿ ಆಗಿದ್ರು ಕೂಡ ನಾನು ಮಾಡ್ತಾ ಇದ್ದಲ್ವಾ? ಸೊ ನೀವು ನನ್ನ ತಾಯಿ ಇದ್ದಂಗೆ. ಕೊನೆಗೂ ಶಾರದಮ್ಮನಿಗೆ ಅನು ಮೇಲೆ ಪ್ರೀತಿ ಕರುಣೆ ಬರುತ್ತೆ. ಇವಾಗ ಅತ್ತೆ ಸೊಸೆ ಇಬ್ಬರು ಕೂಡ ಆರಾಮಾಗಿ ತಾಯಿ ಮಕ್ಕಳ ಥರ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಮ್ಮ ಸ್ಟೋರಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.